ಸ್ವಾಮಿಯೇ ಶರಣಮಯ್ಯಪ್ಪ. ಭಕ್ತ ಬಂಧುಗಳೇ, ಕಲಿಯುಗದ ಕಾಮಧೇನು, ಭಕ್ತರನ್ನು ರಕ್ಷಿಸುವಂತಹ ಶಬರಿಮಲೆ ಶ್ರೀ ಅಯ್ಯಪ್ಪ ಸ್ವಾಮಿಯ ದಿವ್ಯ ದರ್ಶನವನ್ನು ಪಡೆಯೋಣ. ನಮ್ಮೆಲ್ಲ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳೋಣ. ಸ್ನೇಹಿತರೆ, ರಸ್ತೆಯುದ್ದಕ್ಕೂ ಮೋಡದಿಂದ ಮುಚ್ಚಿದಂಥ ರಸ್ತೆಗಳು, ಬೆಟ್ಟವನ್ನು ಮೋಡವೇ ಮುಚ್ಚಿಕೊಂಡಿದೆ. ಎಂತಹ ಜಿಟಿ ಮಳೆಯಲ್ಲಿಯೂ ಕೂಡ ಭಕ್ತರ ಶ್ರದ್ಧಾ ಭಕ್ತಿ ಕಡಿಮೆಯಾಗಿಲ್ಲ. ಮಳೆಯಲ್ಲೂ ಕೂಡ ಯಾವ ರೀತಿಯಲ್ಲಿ ಭಕ್ತರು ಶ್ರೀ ಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ ನೋಡಿ. ಇದೇ ಶ್ರೀ ಅಯ್ಯಪ್ಪ ಸ್ವಾಮಿಯ ದಿವ್ಯ ಶಕ್ತಿ ಅಂತ ಹೇಳ್ಬೋದು. ಕಲಿಯುಗದಲ್ಲಿ ಅಯ್ಯಪ್ಪ ಸ್ವಾಮಿಯನ್ನು ನಂಬಿ ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಅದು ಸಾಧ್ಯ ಆಗತ್ತೆ. 48 ದಿನಗಳ ಕಠಿಣ ವ್ರತ ಆಚರಣೆಯ ಮೂಲಕ kerala ದಲ್ಲಿ ಇರುವಂತಹ ಶ್ರೀ ಹರಿಹರಪುತ್ರ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆಯೋದು ಒಂದು ಪರಮ ಪುಣ್ಯ ಕೆಲಸ. ಕೆಲವರು 3 ವರ್ಷ ಹಾಕ್ತಾರೆ, ಕೆಲವರು 5 ವರ್ಷ, 7 ವರ್ಷ, 18 ವರ್ಷ, ಜೀವನ ಪರ್ಯಂತವಾಗಿ ಈ ಅಯ್ಯಪ್ಪ ಸ್ವಾಮಿಯ ಭಕ್ತಿಯನ್ನು ಮಾಡಿಕೊಂಡು ಬರುವಂಥದ್ದು ನೋಡಿದ್ದೀವಿ. ಶ್ರೀ ಅಯ್ಯಪ್ಪ ಸ್ವಾಮಿಯ ಮಹಿಮೆಯನ್ನು ಯಾವತ್ತೂ ಕೂಡ ಕಡಿಮೆ ಅನ್ನೋಕ್ಕೆ ಆಗಲ್ಲ. ಸ್ನೇಹಿತರೆ, ದೇವಾಲಯದ ಪ್ರಾಂಗಣ ನೋಡಿ, ಭಕ್ತರ ಸಂಖ್ಯೆ ಯಾವ ರೀತಿಯಲ್ಲಿ ಇದೆ ಅಂತ. ಭಕ್ತರು ಪರಮ ಪುಣ್ಯವಾದ 18 ಮೆಟ್ಟಲುಗಳನ್ನು ಏರಲು ರೆಡಿಯಾಗಿದ್ದಾರೆ. ಶ್ರದ್ಧಾ ಭಕ್ತಿಗಳ ಮೂಲಕ ದೇವರ ದರ್ಶನವನ್ನು ಪಡೆದು ದೇವರ ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳಿ ನಿಂತಿರುವಂಥ ಭಕ್ತ ಸಾಗರ. ನಾವು ತಗೊಂಡೋದಂಥ ಕಾಯಿಗಳನ್ನು, ತುಪ್ಪದ ಕಾಯಿಗಳನ್ನು ಸುಡುವಂಥ ಸ್ಥಳ. ಪಂಪಾ ನದಿಯಿಂದ ಸುಮಾರು 10 ಕಿಲೋಮೀಟರ್ ಕಿರಿದಾದ ಬೆಟ್ಟಗಳಿಂದ ಹತ್ತು ಬಂದು ದೇವರ ದರ್ಶನ ಪಡೆದರೆ ಜೀವನ ಪುನೀತವಾದಂತೆ. ಸ್ನೇಹಿತರೆ, ಯಾವ ರೀತಿ ಭಕ್ತರು ಶ್ರದ್ಧಾ ಭಕ್ತಿಯಿಂದ 18 ಮೆಟ್ಟಿಲುಗಳನ್ನು ಏರ್ತಾ ಇದ್ದಾರೆ ತಾವು ನೋಡ್ಕೊಬೋದು. ಇದೇ ಶ್ರೀ ಅಯ್ಯಪ್ಪ ಸ್ವಾಮಿಯ ಭಕ್ತಿ ಅಂತ ಹೇಳ್ಬೋದು. ದೇವಾಲಯದಲ್ಲಿ ಚಿನ್ನದಿಂದ ಮಾಡಿರುವಂತಹ ಅಯ್ಯಪ್ಪ ಸ್ವಾಮಿಯ ವಿಗ್ರಹ, ಚಿನ್ನದ ಲೇಪ ಇರುವಂತಹ ಅದ್ಭುತ ಕಲಾ ಇದೆ ನೋಡಿ ಸ್ನೇಹಿತರೆ, ಕಣ್ತುಂಬಿಕೊಳ್ಳಿ. ನಿಮಗೂ ಕೂಡ ayyappa ಸ್ವಾಮಿಯ ದರ್ಶನ ಪಡ್ಕೊಬೇಕು, ayyappa ಸ್ವಾಮಿ ದೇವಾಲಯಕ್ಕೆ ಹೋಗಬೇಕು ಅನ್ನೋ ಆಸೆ ಇದ್ದರೆ ಶ್ರದ್ಧಾ ಭಕ್ತಿಗಳ ಮೂಲಕ ayyappa ಸ್ವಾಮಿಯ ದರ್ಶನವನ್ನು ಪಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಕಷ್ಟಗಳಿರ್ಬೋದು, ಯಾವುದೇ ಕೆಲಸಕ್ಕೆ ಕೈ ಹಾಕಿರ್ಬೋದು, ಅಂಥ ಸಮಯದಲ್ಲಿ ಶ್ರೀ ayyappa ಸ್ವಾಮಿಯನ್ನು ನೆನೆದುಕೊಂಡು ನಮ್ಮ ಕಷ್ಟಗಳು ನಿವಾರಣೆ ಆದರೆ ಮುಂದಿನ ಬಾರಿ ayyappa ಸ್ವಾಮಿಯ ಸಾನ್ನಿಧ್ಯಕ್ಕೆ ಬಂದು ಹೋಗ್ತೀನಿ. ಮಾಲೆ ಧರಿಸಿ 48 ದಿನಗಳ ಕಠಿಣ ವ್ರತವನ್ನು ಆಚರಿಸಿ ನಿನ್ನ ದರ್ಶನವನ್ನು ಪಡ್ಕೊಳ್ತೀನಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ದೇವಾಲಯದ ದರ್ಶನವನ್ನು ಪಡ್ಕೊಳ್ಳಿ. ಪರಮ ಪುಣ್ಯವಾದ ಶ್ರೀ ayyappa ಸ್ವಾಮಿಯ ಪೂಜಾ ಕಾರ್ಯ ನೆರವೇರ್ತಾ ಇದೆ. ನೋಡಿ, ಪ್ರಕೃತಿ ಯಾವ ರೀತಿಯಲ್ಲಿ ಇದೆ, ಎಷ್ಟು ಚೆನ್ನಾಗಿರುವಂಥ ಪ್ರಕೃತಿ. ಈ ಪ್ರಕೃತಿಯ ಮಧ್ಯದಲ್ಲಿ ಶ್ರೀ ayyappa ಸ್ವಾಮಿ ವಿರಾಜಮಾನನಾಗಿದ್ದಾನೆ. ಹರಿಹರ ಪುತ್ರನಾದ ayyappa ಸ್ವಾಮಿಯ ದಿವ್ಯ ದರ್ಶನದಿಂದಾಗಿ ನಿಮ್ಮೆಲ್ಲ ಕಷ್ಟಗಳು ನಿವಾರಣೆ ಆಗಲಿ. ಈ ಒಂದು ಸಣ್ಣ ಪ್ರಯತ್ನ ayyappa ಸ್ವಾಮಿಯ ಕ್ಷೇತ್ರ ದರ್ಶನ ಮಾಡಿಸೋಣ ಅಂತ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಶ್ರೀ ಸ್ವಾಮಿ ayyappa ಸ್ವಾಮಿಯ ದರ್ಶನವನ್ನು ಪ್ರತಿಯೊಬ್ಬರೂ ಪಡ್ಕೊಳ್ಳಿ. ಧನ್ಯವಾದಗಳು.